Hey guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಕೂಡ ಚೆನ್ನಾಗಿದ್ದೀರಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ತುಂಬ ದಿವಸದ ನಂತರ ಒಂದು ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ. ಸೊ ಅದು ಕೂಡ ಹೆಲ್ದಿಯಾಗಿರುವ ಒಂದು ರೆಸಿಪಿ. ಸೊ ಅದಕ್ಕಾಗಿ ನಾನಿಲ್ಲಿ ಪಾಲಕ್ ರೊಟ್ಟಿ ಮತ್ತು ಬೂತಾಯಿದ್ದು ಡ್ರೈ ಸುಕ್ಕ ಮಾಡೋಣ ಅಂತ. ಸೊ ಇದು ನಾನು ಸಿಂಪಲಾಗಿ ಡಿನ್ನರ್ಗೆ ಮಾಡೋ ಒಂದು ರೆಸಿಪಿ. ಮೀನು ಕೂಡ ತಂದಿದೆ. ಸೊ ಅದು ಅದರ ಜೊತೆ ಈ ಥರ ಮಾಡೋಣ ಅಂತ ಆಯಿತು. ಜಾಸ್ತಿ ಏನು ಫುಡ್ ಮಾಡಲಿಲ್ಲ ಇವತ್ತು, ಸ್ವಲ್ಪ ಕ್ವಾಂಟಿಟಿಯಲ್ಲಿ ಹಾಗೆ ಸ್ವಲ್ಪನೇ ಮಾಡಿ ನಾನು ಮಕ್ಕಳಿಗೂ ಕೂಡ ಕೊಡೋಣ ಅಂತ ಹೆಲ್ದಿಯಾಗಿರೋ ಫುಡ್ಡು. ಬೇರೆ ಏನು ಎಕ್ಸ್ಟ್ರಾ ಸಾರು ಏನು ಮಾಡಲಿಲ್ಲ. ಸೊ ಇವಾಗ ನಾವು ಏನಂದರೆ ರೆಸಿಪಿ ಮಾಡೋದನ್ನು ನೋಡೋಣ. ಮೊದಲಿಗೆ ನಾನಿಲ್ಲಿ ಬೂತಾಯಿದ್ದು ಡ್ರೈ ಸುಕ್ಕ ಯಾವ ಥರ ಮಾಡೋದಂತ ನಿಮಗೆ ಹೇಳ್ತೀನಿ. ಸೊ ತುಂಬ ಅಂದರೆ ತುಂಬಾ ಒಂದು ಟೇಸ್ಟಿಯಾಗಿರುವ ಸುಕ್ಕ ಅದು, ನನಗಂತೂ ತುಂಬಾ ಇಷ್ಟ. ಸೊ ಇವಾಗ ಇವಾಗ ನಾನು ಫಿಶ್ ಕೂಡ ತೆಗೆಯೋದಿಲ್ಲ, ತರಿಸೋದು ಇಲ್ಲ, ಯಾಕೆಂದರೆ ಮಕ್ಕಳು ತಿನ್ನಲ್ಲ ಅಂತ. ಯಾಕೋ ತುಂಬ ಆಸೆ ಇತ್ತು, ಅದಕ್ಕೆ ನಾನು ಫಿಶ್ ತಂದು ಥರ ಮಾಡೋಣ ಅಂತ. ಸೊ ಮೊದಲಿಗೆ ನಾನಿಲ್ಲಿ ಬೂತಾಯಿ ಉಂಟಲ್ಲ, ಅದನ್ನು ಚೆನ್ನಾಗಿ ಕ್ಲೀನ್ ಮಾಡಿ ವಾಶ್ ಮಾಡಿ ಇಟ್ಟಿದ್ದೀನಿ. ಅದರಲ್ಲಿ ಎರಡು ಕ್ರ್ಯಾಬ್ ಕೂಡ ಇತ್ತು, ಅದನ್ನು ಕೂಡ ಅದರ ಜೊತೆನೇ ಹಾಕಿದ್ದೀನಿ. ಸೊ ಇದಕ್ಕೆ ನಾವು ಇವಾಗ ಮಸಾಲ ಮಾಡಬೇಕು. ನಾನು ಮಸಾಲ ಆಲ್ರೆಡಿ ಮೀನಿದು ಮಸಾಲೆ ಇರ್ತದಲ್ವ, ಅದನ್ನು ನಾನು ಗ್ರೈಂಡ್ ಮಾಡಿ ಫ್ರೀಝರಲ್ಲಿ ಸ್ಟೋರ್ ಮಾಡ್ತೀನಿ. ಯಾವಾಗ ಬೇಕೋ ಆವಾಗ ಸ್ವಲ್ಪ ಹೊತ್ತು ಮುಂಚೆ ತೆಗೆದು ಹೊರಗಡೆ ಇಟ್ಟು, ಅದ ನಂತರ ಅದರ ಐಸ್ ಆಗಿರ್ತದಲ್ವ, ಕೋಲ್ಡ್ ಕೋಲ್ಡ್ ಆಗಿರ್ತಲ್ಲ, ಸೊ ಅದಕ್ಕೆ ನಾನು ಮುಂಚೆನೇ ತೆಗೆದಿಡ್ತೀನಿ. ಸೊ ಇವಾಗ ಮತ್ತು ಅದು ನಮಗೆ ಗಟ್ಟಿದ್ದದ್ದು ನೀರಾಗಿ ಬರ್ತದೆ, ಕರಗ್ತದೆ. ಕರಗಿ ಆದಮೇಲೆ ಈ ಥರ ಬರ್ತದೆ. ಸೊ ಇದಕ್ಕೆ ನಾನು ಎರಡು ಮೂರು ಟೇಬಲ್ ಸ್ಪೂನಷ್ಟು ಈ ಒಂದು ಮಸಾಲವನ್ನು ಹಾಕ್ತೇನೆ. ಈ ಥರ ಮಸಾಲ ಮಾಡಿಟ್ಟರೆ ನಮಗೆ ಮೀನಿದ್ದು ಗಸಿ ಪುಳಿ ಮುಂಚೆಲ್ಲ ಮಾಡ್ತೇವೆ, ತುಂಬಾ ಈಸಿ ಆಗ್ತದೆ ಈ ಥರ ಮಾಡಿಟ್ಟರೆ. ಇದರದ್ದು ಕೂಡ ನಾನು ರೆಸಿಪಿ ಹಾಕಿದ್ದೇನೆ, ನಿಮಗೆ ಬೇಕಿದ್ದರೆ ಹೇಳಿ. ನಾನು ಅದು ಬ್ಯಾರಿಯಲ್ಲೇನೋ ಮೋಸ್ಟ್ಲಿ ಹಾಕಿದ್ದು, ಕನ್ನಡದಲ್ಲಿ ಬೇಕಿದ್ದರೆ ಹಾಕ್ತೀನಿ, ಬೇಕಿದ್ದರೆ ಕಮೆಂಟ್ ಮಾಡಿ. ಸೊ ಇವಾಗ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಹಾಕಿ, ನಾನು ಇದಕ್ಕೆ ಅರಿಶಿನ ಹಾಕಲ್ಲ, ಯಾಕೆಂದರೆ ಆಲ್ರೆಡಿ ಆ ಮಸಾಲದಲ್ಲಿ ಉಂಟು, ಹುಳಿ ಕೂಡ ಹಾಕಿ ಉಂಟು. ಬಟ್ ಇದಕ್ಕೆ ಸ್ವಲ್ಪ ಹುಳಿ ಹುಳಿಯಾಗಿದ್ದರೆ ತುಂಬಾ ಚೆಂದ ಆಗುತ್ತೆ. ಸೊ ಅದಕ್ಕೆ ಸ್ವಲ್ಪ ಹುಳಿ ತೆಗೆದು ನೀರಲ್ಲಿ ಕಲಸಿ ಅದನ್ನು ನೀರನ್ನು ಮಾತ್ರ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ. ಮಿಕ್ಸ್ ಮಾಡುವಾಗ ನನಗೆ ಮಸಾಲೆ ಸ್ವಲ್ಪ ಕಡಿಮೆ ಆದ ಥರ ಕಾಣ್ತು. ಸೊ ಅದಕ್ಕೆ ನಾನೇಂದೆ ಮತ್ತು ನಾನೇನು ಮಾಡಿದೆ ಅಂದರೆ ಮತ್ತೆರಡು ಟೇಬಲ್ ಸ್ಪೂನಷ್ಟು ಮಸಾಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೇನೆ. ಇದನ್ನು ನಾವು ಮ್ಯಾರಿನೇಟ್ ಮಾಡಿ ಒಂದು ಅರ್ಧ ಗಂಟೆ ಟೆನ್ ಮಿನಿಟ್ ಇಡಬೇಕು, ಆ ಥರ ಏನಿಲ್ಲ. ಜಾಸ್ತಿ ಆಯಿಲ್ ಬೇಡ, ಅನಿಯನ್ ಟೊಮೆಟೊ ಯಾವುದೂ ಬೇಡ ಇದಕ್ಕೆ, ಬರೀ ಒಂದು ಮಸಾಲದಲ್ಲಿ ಮಾಡಿದರೆ ಆಯಿತು. ಸೊ ಮತ್ತು ನಾನು ಹೇಳಿದಲ್ವ, ಎರಡು ಟೇಬಲ್ ಸ್ಪೂನು ಸ್ಪೂನಷ್ಟು ಮಸಾಲ ಹಾಕಿ ಮತ್ತೆ ಕೂಡ ಮಿಕ್ಸ್ ಮಾಡಿ ಒಂದೆರಡು ಟೇಬಲ್ ಸ್ಪೂನಷ್ಟು ಕೊಕೊನಟ್ ಆಯಿಲ್ ಕೂಡ ಹಾಕ್ಬೋದು. ಅದೇ ಅದರ ಜೊತೆ ನಿಮಗೆ ಕರಿ ಲೀವ್ಸ್ ಉಂಟಲ್ಲ, ಅದನ್ನು ಕೂಡ ಮೇಲ್ಗಡೆ ಹಾಕ್ಬೋದು. ನನ್ನ ಹತ್ರ ಕರಿ ಲೀವ್ಸ್ ಇರಲಿಲ್ಲ, ಸೊ ಅದಕ್ಕೆ ನಾನು ಹಾಕ್ತಾ ಇಲ್ಲ. ಸೊ ಇವಾಗ ಇದನ್ನು ನಾವು ಒಲೆ ಮೇಲೆ ಇಡೋಣ. ಸೊ ಮೀಡಿಯಮ್ ಫ್ಲೇಮಲ್ಲೇ ಇರಬೇಕು ಇದು, ಹೈ ಫ್ಲೇಮ್ ಅಥವಾ ಲೋ ಫ್ಲೇಮಲ್ಲಿ ಕೂಡ ಬೇಡ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಇದನ್ನು ನಾವು ಮಾಡಿದರೆ ಆಯಿತು. ಸೊ ಇದನ್ನು ನಾವು ಏನು ಆಚೆ ಈಚೆ ಫ್ರೈ ಮಾಡಬೇಕು ಅದೇನಿಲ್ಲ, ತುಂಬ ಕೆಲಸ ಉಂಟು, ಆ ಜಂಜಾಟವೇ ಇಲ್ಲ. ಇವಾಗ ನಂದು ಕೊಕೊನಟ್ ಆಯಿಲ್ ಹಾಕ್ತಾಯಿದ್ದೇನೆ. ನಿಮಗೆ ಯಾವ ಆಯಿಲ್ ಬೇಕು ಅದನ್ನು ಹಾಕ್ಬೋದು, ಸನ್ಫ್ಲವರ್ ಅಥವಾ ನೀವು ಯಾವ ರಿಫೈನ್ಡ್ ಆಯಿಲ್ ಹಾಕ್ತೀರೋ ಅದನ್ನು ಹಾಕ್ಬೋದು. ನಾನಿಲ್ಲಿ ಕೊಕೊನಟ್ ಆಯಿಲ್ ಹಾಕ್ತಾಯಿದ್ದೀನಿ. ಕೊಕೊನಟ್ ಆಯಿಲ್ ಅಂದರೆ ಅದರ ಒಂದು ಪರಿಮಳ ತುಂಬಾ ಚೆನ್ನಾಗಿರುತ್ತೆ. ವಿಡಿಯೋ ಎಡಿಟ್ ಮಾಡುವಾಗ ಬೇಬಿ ನಂದು ಹತ್ತಿರನೇ ಇತ್ತು, ಸೊ ಒಂದು ಸ್ವಲ್ಪ ವಾಯ್ಸ್ ಕೇಳ್ಬೋದು ನಿಮಗೆ. ಸೊ ಇವಾಗ ನೋಡಿದ್ರಲ್ಲ, ಈ ಥರ ಮೀಡಿಯಮ್ ಫ್ಲೇಮಲ್ಲಿ ಅದರದ್ದು ಮಸಾಲೆಲ್ಲ ಡ್ರೈ ಆಗಿ ಬರಬೇಕು. ಡ್ರೈ ಆಗಿ ಮೀನುಂಟಲ್ವ ಅಲ್ಲಿ ಸೀದೋಗ್ತರ ಆಗ್ತದೆ, ಆ ಥರ ಇರ್ಬೋದು. ಸೀದೋಗಲ್ಲ, ಬಟ್ ಅಲ್ಲಿಗೆ ಹಿಡ್ದಾಗೆ ಆಗ್ತದೆ ಈ ಒಂದು ಪ್ಯಾನ್ಗೆ. ಸೊ ಆ ಥರ ಆಗುವಾಗ ಇದನ್ನು ನಾವು ಫ್ಲೇಮನ್ನು ಆಫ್ ಮಾಡಿ ಫೈನಲ್ಗೆ ಕೊರಿಯಂಡರ್ ಲೀಫ್ ಹಾಕೋಣ. ಸೊ ಇವಾಗ ನಾವು ಚಪಾತಿ ಯಾವ ಥರ ಮಾಡೋದಂತ ನೋಡೋಣ. ಚಪಾತಿ ಎಲ್ರಿಗೂ ಬರ್ತದೆ ಅಲ್ವಾ, ಅದಕ್ಕೆ ನಾನು ಜಾಸ್ತಿಯಾಗಿ ತೋರಿಸೋದಿಲ್ಲ ಇದನ್ನು. ಇವಾಗ ನಾವು ಪಾಲಕಲ್ಲಿ ಮಾಡ್ತಾ ಇರೋದು. ಸೊ ಅದಕ್ಕಾಗಿ ನಾನು ಪಾಲಕ್ ಉಂಟಲ್ವ ಅದನ್ನು ಚೆನ್ನಾಗಿ ವಾಶ್ ಮಾಡಿ ಬಾಯ್ಲ್ ಮಾಡ್ತಾ ಇದ್ದೇನೆ. ಬಾಯ್ಲ್ ಮಾಡಿ ತಣ್ಣಗಾದ ನಂತರ ನಾವು ಮಿಕ್ಸಿ ಜಾರಿಗೆ ಹಾಕಬೇಕು. ಇದರದ್ದೊಂದು ನಾವು ಚಪಾತಿ ಮಾಡ್ತೀವಿ, ಅದು ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿದೆ, ಹಾಗೆ ಹೆಲ್ದಿಯಾಗಿ ಕೂಡ ಇರ್ತದೆ. ಅದಕ್ಕಾಗಿ ನಾನಿಲ್ಲಿ ಎರಡು ಗ್ರೀನ್ ಚಿಲ್ಲಿ, ಒಂದು ಸ್ವಲ್ಪ ಒಂದು ಚಿಕ್ಕ ಪೀಸ್ ತುಂಡು ಪೀಸ್ ಉಂಟಲ್ವ ಜಿಂಜರ್, ಶುಂಠಿ ಮತ್ತು ಗಾರ್ಲಿಕ್ ಒಂದು ಎರಡು ಕ್ಲೌಸ್ ತರ್ ತಗೊಂಡು ಹಾಕಿದ್ದೇನೆ. ಆದ ನಂತರ ನಾವು ಪಾಲಕನ್ನು ಹಾಕಿ, ಸೊ ನೀರು ಬೇಡ, ಅದರಲ್ಲಿ ನೀರು ಇರ್ತದೆ, ಪೇಸ್ಟ್ ಥರ ಮಾಡಿದರೆ ಆಯಿತು. ಆದ ನಂತರ ಗೋಧಿ ಹಿಟ್ಟು ಬೇಕು ಚಪಾತಿಗೆ. ಗೋಧಿ ಹಿಟ್ಟು ತಗೊಂಡು ನಾವು ರುಬ್ಬಿದ ಪೇಸ್ಟ್ ಏನುಂಟು ಅದನ್ನು ಗೋಧಿ ಹಿಟ್ಟಿಗೆ ಹಾಕಿ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ನಾವು ಕ ಚಪಾತಿಗೆ ಯಾವ ಥರ ಹಿಟ್ಟನ್ನು ಕಲಿಸ್ತೀವಿ ಅದೇ ಥರ ನಾವು ಮಾಡಿದರೆ ಆಯಿತು. ಸೊ ಅದನ್ನೆಲ್ಲ ಜಾಸ್ತಿಯಾಗಿ ನಾನು ನಿಮಗೆ ತೋರಿಸಲಿಲ್ಲ. ಸೊ ಇದನ್ನು ಒಂದು ಅರ್ಧ ಗಂಟೆ ನಾವು ಸೈಡಲ್ಲಿ ಇಟ್ಟರೆ ಅದು ಸ್ವಲ್ಪ ಸಾಫ್ಟಾಗಿ ಸಾಫ್ಟಾಗಿ ಸಿಗುತ್ತೆ. ಸೊ ಇವಾಗ ನಾವು ಇದನ್ನು ಒಂದೊಂದು ಬಾಲ್ ಥರ ಮಾಡಿ ಉಂಡೆ ಥರ ತಗೊಂಡು ಲಟ್ಟಿಸಿದರೆ ಆಯಿತು. ಸೊ ಇದೆಲ್ಲ ನಿಮಗೆ ಗೊತ್ತಿರೋದೇ ವಿಷಯವಲ್ಲ, ನಾನು ವೀಡಿಯೋದಲ್ಲಿ ಯಾವ ಥರ ಮಾಡ್ತೀನಿ ಅದೇ ಥರ ನೀವು ಮಾಡಿದರೆ ಆಯಿತು. ಇಷ್ಟೇ ಇರೋದು. ಬೇಕಿದ್ರೆ ನಿಮಗೆ ಅದು ಅಂಟಂಟಾಗೋದಾದರೆ ಇವಾಗ ನಾವು ಕೌಂಟರ್ ಟಾಪಿಗೆ ಹಾಕಿ ಲಟ್ಟಿಸುವಾಗ ಅಂಟಾಗ್ತದಲ್ಲ, ಆವಾಗ ನಾವು ಹುಡಿ ಕೂಡ ಹಾಕಿದರೆ ಆಯಿತು. ನಾನಿಲ್ಲಿ ಮೈದಾವನ್ನು ತಗೊಂಡಿದ್ದೀನಿ. ರೌಂಡ್ ಶೇಪ್ ಬೇಕಿದ್ದರೆ ರೌಂಡ್ ಶೇಪ್, ಟ್ರಯಾಂಗಲ್ ಬೇಕಿದ್ದರೆ ಟ್ರಯಾಂಗಲ್, ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ನಮಗೆ ಚಪಾತಿಯನ್ನು ಲಟ್ಟಿಸಿ ತೆಗಿಬೋದು ಈ ಥರ. ಸೊ ನಾನಿವಾಗ ರೌಂಡ್ ರೌಂಡ್ ಕೂಡ ಬರಲಿಲ್ಲ, ಅದು ಒಂಥರ ಶೇಪು ತುಂಬ ಟಯರ್ಡಾಗಿತ್ತು ಮಾಡುವಾಗ, ಬೇಡ ಅಂತಲೇ ಅನಿಸ್ತಾಯಿತ್ತು. ಮತ್ತು ಕೂಡ ಓ ಅದು ವೀಡಿಯೋ ಮಾಡಿ ಎಲ್ಲ ಮಾಡುವಾಗ ತುಂಬಾ ಟಯರ್ಡ್ ಆಗ್ತದೆ. ಸೊ ನಾನು ಮತ್ತೆ ಮಾಡೋಣ, ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಆಯಿತು. ಸೊ ಇವಾಗ ಏನಿದು ಹೀಟಾದ ಬಿಸಿಯಾದ ಪ್ಯಾನ್ಗೆ ಹಾಕಿ ನಾವು ಇದನ್ನು ಬೇಯಿಸಿದರೆ ಆಯಿತು.
ತುಂಬ ಹೆಲ್ದಿಯಾಗಿರುವ ಫುಡ್ಡು, ನೀವು ಕೂಡ ಟ್ರೈ ಮಾಡಿ. ಪಾಲಕ್ ನಿಮ್ಮ ಜೊತೆ ನಿಮ್ಮ ಹತ್ರ ಇದ್ದರೆ ನೀವು ಕೂಡ ಇದನ್ನು ಟ್ರೈ ಮಾಡಿ. ಪಾಲಕಲ್ಲಿ ಮಾಡೋದು ಹಾಗೆ ಬೀಟ್ರೋಟ್ ರೋಟಿ ಈ ಥರ ತುಂಬ ವೆರೈಟಿಯಾಗಿ ಮಾಡ್ತೀವಲ್ಲ, ತುಂಬ ಹೆಲ್ದಿಯಾಗಿಯೂ ಇರ್ತದೆ, ಕಲರ್ಫುಲ್ಲಾಗಿ ಇರ್ತದೆ. ಮಕ್ಕಳಿಗಂತೂ ಸಖತ್ ಇಷ್ಟ ಆಗ್ತದೆ ಗ್ರೀನ್ ಪಿಂಕ್ ಈ ಥರ ಕಲರ್ಫುಲ್ ಆಗಿರುವಾಗ. ಸೊ ಇವಾಗ ನಂದು ಚಪಾತಿ ಕೂಡ ಇಲ್ಲಿ ರೆಡಿ ಆಯಿತು. ಸೊ ತುಂಬ ಚೆನ್ನಾಗಿರ್ತದೆ, ನೀವು ಕೂಡ ಟ್ರೈ ಮಾಡಿ. ಮಕ್ಕಳಿಗೂ ಕೂಡ ಹೆಲ್ದಿಯಾಗಿರ್ತದೆ, ಲಂಚ್ ಬಾಕ್ಸಿಗೂ ಕೂಡ ಕೊಡ್ಬೋದು. ಸೊ ಹಾಗೆ ಇವತ್ತಿನ ನನ್ನ ಒಂದು ಸೂಪರಾಗಿರುವ ಡಿನ್ನರ್ ಜೊತೆ ಈ ಒಂದು ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೇನೆ. ಸೊ ನಿಮಗೆ ನನ್ನ ಇವತ್ತಿನ ರೆಸಿಪಿ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಲಿಕ್ಕೆ ಕೂಡ ಮರಿಬೇಡಿ. ನನ್ನ ರೆಸಿಪೀಸ್ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಒಂದು ಹಾರ್ಟ್ ಆದರೂ ನನಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ಡೇ ಒಂದೊಳ್ಳೆ ರೆಸಿಪಿಯಲ್ಲಿ ಸಿಗುವವರೆಗೂ bye, take care, thank you for watching.